ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome back to my YouTube channel. ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗ್ ಉಪಯೋಗ ಆಗಲಿ ಒಬ್ಬರಿಗೆ ಅನ್ನೋದಕ್ಕೋಸ್ಕರ ಇವಾಗ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ಏನಪ್ಪ ಅದು ಉಪಯೋಗ ಆಗಿರುವಂಥ ವಿಡಿಯೋ ಅಂತ ಅಂದ್ಕೊಬೋದು. ಎಸ್, ಖಂಡಿತವಾಗ್ಲೂ ಹೇಳ್ತೀನಿ ಏನು ಎತ್ತ ಅಂತ. ನಿನ್ನೆ ವ್ಲಾಗಲ್ಲಿ ತೋರಿಸಿದ್ದೆ, ನನ್ನ ಹಸ್ಬೆಂಡ್ಗೆ ಹುಷಾರಿಲ್ಲ, ಕಾಲು ಪೆಟ್ಟಾಗಿದೆ, ಏನದು ಕಟ್ಟಾಕ್ಸಿದ್ದೀವಿ ಅಂತ ಹೇಳಿ ತೋರಿಸಿದ್ದೆ. ನಮ್ಮ ದುರಾದೃಷ್ಟ ಬೇರೆ ಥರನೇ ಆಗಿದೆ ಇವಾಗ, ಅದು ಬೇರೆ ಥರ ಟ್ವಿಸ್ಟೇ ತೊಗೊಂಡಿದೆ ಅಂತಲೇ ಹೇಳ್ಬೋದು. ಎಷ್ಟು ಕಾಲಕ್ರಮೇಣ 3 ಡೇಸ್ 4 ಡೇಸ್ ಆಯಿತು. 1ನೇ ತಾರೀಕು ಅಲ್ವರಿ ಕಟ್ಟಾಕ್ಸಿದ್ದು, 1ನೇ ತಾರೀಕು ಹೋಗಿ ಕಟ್ಟಾಕ್ಸಿದ್ದಾರೆ. ಇವತ್ತು 4 ಡೇಸ್ ಆಗಿದೆ. ಜಸ್ಟ್ 2 ಡೇಸ್ಗೆ ಕಾಲು ಯಾವ ಥರ ಆಗಿದೆ, ಅದನ್ನು ನೋಡೋಕ್ಕೆ ಯಾವ ಥರ ಕಾಣಿಸ್ತಾ ಇದೆ ಅನ್ನೋದನ್ನ ನಿಮಗೆ ಲೈವಾಗಿ ತೋರಿಸ್ತೀನಿ. ಸೊ ದಯವಿಟ್ಟು ಯಾರೂ ಬೇಜಾರು ಮಾಡ್ಕೊಬೇಡಿ, ನಮ್ಮಂಗೆ ಯಾರು ಯಾಮಾರಬೇಡಿ ಅನ್ನೋದಕ್ಕೋಸ್ಕರ ಈ ವಿಡಿಯೋನ ಮಾಡ್ಕೊತಾ ಇದ್ದೀನಿ ಅಷ್ಟೇನೆ. ಏನಿಲ್ಲ, ಕಾಲು ಪೇಯ್ನ್ ಆಗಿದೆ, ನ್ಯಾಚುರಲಾಗಿ ಹೋಗಿ ಕೂತ್ಕೊಂಡು ಹಿಂಗೆ ಎದ್ದಿದ್ದಾರೆ, ಏನೋ ಆಗಿದೆ ಉಳುಕಿದೆ ಅಂತ ಹೇಳಿ ಹೋಗಿ ಕಟ್ಟಾಕಿಸ್ಕೊಂಡು ಬಂದಿದ್ದಾರೆ. ಹಾಕಿಸ್ಕೊಂಡು ಆದಮೇಲೆ ಮನೆಗೆ ಬಂದರು. ಬಂದು ಒಂದು 2 ಡೇಸು ಚೆನ್ನಾಗಿ ಉಪ್ಪಿನ ಕಾವು ಕೊಡಿ, 3 ಟೈಮ್ ಡೈಲಿ ಅಂತ ಹೇಳಿದ್ದಾರೆ. ಸರಿ ಅಂತ ಹೇಳಿ ಇವರು ಉಪ್ಪಿನ ಕಾವೆಲ್ಲ ಚೆನ್ನಾಗಿ ಕೊಟ್ಟಿದ್ದಾರೆ. ಕೊಟ್ಟರು ಮನೇಲೇನೆ ಟ್ಯಾಬ್ಲೆಟು ಕೂಡ ಪೇಯ್ನ್ದು ತೊಗೊಂಡ್ರು. ನಿನ್ನೆ ಮಧ್ಯಾಹ್ನಕ್ಕೆ ಟ್ಯಾಬ್ಲೆಟ್ ಸ್ಟಾಪ್ ಆಯಿತು, ಖಾಲಿ ಆಯಿತು. ನಾನು ನೋಡೋಣ ಬೇಡ, ಇವತ್ತು ಗೊತ್ತಾಗ್ಬಿಡುತ್ತೆ ನೋವು ಕಮ್ಮಿ ಆಗಿದರೆ, ಇವತ್ತೊಂದಿನ ಸ್ಕಿಪ್ ಮಾಡಿ ಅಂತ ಹೇಳಿ 2 ಅವರ್ಗೆ ಮೇಂಟೈನ್ ಮಾಡೋಕ್ಕಾಗಲಿಲ್ಲ. ಕೊನೆಗೆ ಕರ್ಕೊಂಡು ಹೋದ್ವಿ ಹಾಸ್ಪಿಟ್ಲಿಗೆ. ಮನೇಲೇ ಆ ನೋವನ್ನು ತಡೆಯೋಕ್ಕಾಗದೆ ಅದೇನು ಕಟ್ಟಾಕಿದ್ರಲ್ವ ಈ ಪ್ಲಾಸ್ಟರ್ ಅಂತ ಹೇಳ್ತಾರೆ, ಅದನ್ನು ಹಾಕ್ಕೊಂಡಿದ್ದನ್ನು ಬಿಚ್ಚಿಬಿಟ್ರು ಮನೇಲೇನೆ. ಫುಲ್ಲು ಬಿಚ್ಚಿದ್ದಾರೆ. ಬಿಚ್ಚಿ ನೋಡ್ತೀವಿ, ಫುಲ್ಲು ಈ ಹೆಬ್ಬೆರಳು ಏನು ಬರುತ್ತೆ, ಈ ಹೆಬ್ಬೆರಳು ಕೆಳಗಡೆ ಎಲ್ಲ ಫುಲ್ಲು ಗ್ರೀನ್ ಆಗಿಬಿಟ್ಟಿತ್ತು. ಫುಲ್ಲು ಗ್ರೀನ್ ಆಗಿಬಿಟ್ಟಿತ್ತು. ಗ್ರೀನ್ ಆಯಿತು, ಏನಾಯ್ತಪ್ಪ ಹಿಂಗಾಗಿದೆಯಲ್ಲ, ಸರಿ ಟೈಟಾಗಿ ಕಟ್ಟಿದ್ದಾನೆ ಅಂತೇಳಿ ಹೋಗೋಣ ಆಸ್ಪತ್ರೆಗೆ ಹೋಗ್ಬಿಟ್ಟು ಬರೋಣ ಅಂಥೇಳಿ ಆಸ್ಪತ್ರೆಗೆ ಹೋದ್ವಿ. ಈವ್ನಿಂಗು ಹೋಗಿ ಅಲ್ಲಿ ಇದನ್ನು ನೋಡಿ, ಇಲ್ಲ ಒಂದು ಎಕ್ಸ್ರೇ ಮಾಡಿಸಿ ಅಂತ ಹೇಳಿದರು. ಎಕ್ಸ್ರೇ ಮಾಡಿಸ್ಕೊಂಡು ಹಾಸ್ಪಿಟಲ್ಗೆ ಹೋಗಿ ಅಷ್ಟೊತ್ತಿಗೆ ಪೇಯ್ನ್ ಜಾಸ್ತಿ ಆಗೋಯ್ತು, ಕುತ್ಕೊಳ್ಳೋಕ್ಕೂ ಆಗ್ತಾಯಿಲ್ಲ, ನಿಂತ್ಕೊಳ್ಳೋಕ್ಕೂ ಆಗ್ತಾಯಿಲ್ಲ, ಆ ಥರ ಆಗೋಯ್ತು. ಫೈನಲಾಗಿ ಎಕ್ಸ್ರೇ ಎಲ್ಲ ತೆಗೆಸ್ಕೊಂಡು ಹಾಸ್ಪಿಟ್ಲ್ ಕಡೆ ಹೋಗಿ ಬಂದ್ವಿ. ಸಡನ್ನಾಗಿ ಪೇಯ್ನ್ ಕಿಲ್ಲರ್ ಟ್ಯಾಬ್ಲೆಟ್ ಇಂಜೆಕ್ಷನ್ ಕೊಟ್ಟರು. ಇಂಜೆಕ್ಷನ್ ಕೊಟ್ಟು ಟ್ಯಾಬ್ಲೆಟ್ ಎಲ್ಲ ಕೊಟ್ಟು, ಇವತ್ತು ತುಂಬ ಪೇಯ್ನ್ ಇದೆ, ಪಸ್ಸಾಗಿರ್ಬೋದು, ಓಪನ್ ಮಾಡೋಣ ಬನ್ನಿ ನಾಳೆ ಅಂತ ಹೇಳಿ ಕಳಿಸಿದರು. ನಿನ್ನೆಯಿಂದ ಟ್ಯಾಬ್ಲೆಟ್ ತೊಗೊತಾನೇ ಇದ್ದಾರೆ. ನೈಟು ಮತ್ತು ಇವತ್ತೆಲ್ಲ ಟ್ಯಾಬ್ಲೆಟ್ ತೊಗೊಂಡಿದ್ದಾರೆ. ತೊಗೊಂಡು ಎಲ್ಲ ಮಾಡಿಕೊಂಡು ಇವಾಗ ಸ್ವಲ್ಪ ಪೇಯ್ನ್ ಕಮ್ಮಿ ಆಗಿದೆ ಅಂತ ಹೇಳಿ ಮತ್ತೆ ಇವತ್ತು ಅದು ಪಸ್ ಓಪನ್ ಮಾಡ್ತೀವಿ ಅಂತ ಹೇಳಿದರು ಅಂತೇಳಿ ಹಾಸ್ಪಿಟಲ್ ಹೋಗಿದ್ವಿ.
ನಮ್ಮ ಹೇಳಿಲ್ವ ನಾನು ಆವಾಗಲೇ, ನನ್ನ ದುರದೃಷ್ಟ ನಮ್ಮ ಮನೆಯವ್ರದ್ದು ಏನೋ ಗೊತ್ತಿಲ್ಲ, ಒಂದು ಬಿದ್ದಿಲ್ಲ, ಒಂದು ಎಲ್ಲೂ ಟಚ್ ಆಗಿಲ್ಲ, ಏನಾಯಿತು ಅನ್ನೋದೇ ಗೊತ್ತಿಲ್ಲ. ಫುಲ್ಲು ಈ ಬೆಳ್ಳು ಸಂಧಿ ಎಲ್ಲ ಫುಲ್ಲು ಗ್ರೀನ್ ಆಗಿಬಿಟ್ಟು ಒಂದಷ್ಟು ದಪ್ಪ ಊದ್ಕೊಂಬಿಟ್ಟಿದೆ ಕಾಲು. ಇವಾಗ ಬೇರೆ ರೀತಿಯೇ ಟರ್ನ್ ತಗೊಂಡಿದೆ. ಇವಾಗ ಡಾಕ್ಟ್ರು ದೊಡ್ಡ ಡಾಕ್ಟ್ರಿಗೆ ಬರ್ಕೊಡ್ತೀವಿ, ಅಲ್ಲೋಗಿ ಬೇರೆ ಹಾಸ್ಪಿಟ್ಲಿಗೆ ಹೋಗಿ ಇದೇ ಒಂದು ಏನು ಹೇಳ್ತಾರೆ ಇದ್ರದ್ದೇ ಆದ ಒಂದು ಡಾಕ್ಟ್ರಿಗೆ ತೋರಿಸಿ ಅಂತ ಹೇಳಿ ಕಳಿಸಿದ್ದಾರೆ. MRI scanning ಮಾಡಿಸಿ ಅಂತ ಹೇಳಿ. ಜಸ್ಟು ಅಲ್ಲೂ ನೋವು ತಿನ್ಕೊಂಡು ಅಲ್ಲೂ ಕಟ್ಟಾಕಿಸ್ಕೊಂಡು ಈ ಥರ ಎಲ್ಲ ಮಾಡಿಕೊಂಡು ಈ ಥರ ಮಾಡ್ಕೊಂಡಿದ್ದೀವಿ ಫೈನಲಾಗಿ. ನೋಡುವ ಎಲ್ಲಿಗೆ ಹೋಗುತ್ತೆ ಏನು ಅಂತ ಗೊತ್ತಿಲ್ಲ. ಸದ್ಯಕ್ಕೆ ಅವ್ರದ್ದು ಯಾವ ಥರ ಇದೆ ಪೊಸಿಷನ್ ಅನ್ನೋದನ್ನ ತೋರಿಸ್ತೀನಿ. ಯಾಕೆ ಅಂದರೆ ನೀವು ಸಡನ್ನಾಗಿ ಯಾವುದನ್ನು ಮಾಡಬೇಕು ಯಾವುದನ್ನು ಮಾಡಬಾರ್ದು ಅಂತ ಗೊತ್ತಿರಲ್ಲ. ಅವರೊಂದು ಹೇಳ್ತಾರೆ ಇವರೊಂದು ಹೇಳ್ತಾರೆ, ಕೇಳ್ತೀವಿ ಅಂಥ ಟೈಮಲ್ಲಿ ಈ ಥರ ಮಾಡಬಾರ್ದು ಅನ್ನೋದಕ್ಕೆ ನಾನೇ ಒಂದು ಉದಾಹರಣೆ ಅಷ್ಟೇನೆ. ಏನಪ್ಪ ಇದನ್ನೆಲ್ಲ ವೀಡಿಯೋದಲ್ಲಿ ಹೇಳಬೇಕಿತ್ತಾ ಅನ್ನೋದು ಬೇಡ. ನಾನು ಹೇಳಿದ್ದೀನಿ, ನಾನು ವೀಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ, ನಾನೇ ಹೇಳಿದ್ದೀನಿ, ನನ್ನ ಒಂದು ಕಷ್ಟ ಸುಖ ಆಗು ಹೋಗುಗಳನ್ನು ಶೇರ್ ಮಾಡ್ಕೊತೀನಿ ಅಂತಲೇ ಹೇಳಿದ್ದೀನಿ. ನಮ್ಮ ಥರ ಕೆಲವ್ರಿಗೆ ಇದೇ ಥರ ಪರಿಸ್ಥಿತಿ ಆಗಬಾರ್ದು, ಹಂಗಾಗಿ ನಾನು ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಅವ್ರದ್ದು ತೋರಿಸ್ತೀನಿ ನಿಮಗೆ ಕಾಲು ಯಾವ ಥರ ಆಗಿದೆ ಅಂತ, ನೋಡಿ ನೀವೇನೆ.
ನಾವು ಹಿಂದಿನ ದಿನ ಎಕ್ಸ್ರೇ ಮಾಡ್ಸೋಕ್ಕೆ ಕೊಟ್ಟಿದ್ದರು. ಸೊ ಎಕ್ಸ್ರೇ ಮಾಡಿಸ್ಕೊಂಡು ಹೋಗಿದ್ವಿ. ನೋಡೋಣ ರಿಪೋರ್ಟ್ ಹೇಗೆ ಬಂದಿದೆ ಅಂತೇಳಿ ಹಾಸ್ಪಿಟಲ್ಗೆ ಹೋಗಿ ವೆಯ್ಟ್ ಮಾಡ್ತಾಯಿದ್ದೀವಿ. ಸೊ ಹೀಗೆ ಮುಂದೆ ಎಕ್ಸ್ರೇನ ತೊಗೊಂಡು ಡಾಕ್ಟ್ರ್ ಹತ್ರ ವಿಸಿಟ್ ಮಾಡ್ಕೊಂಡು ಬರೋಣ ಅಂತೇಳಿ ಹೋಗಿದ್ವಿ. ನಾವೇನು ಒಂದು ಹೋಪ್ ಇಟ್ಕೊಂಡು ಹೋದ್ವಿ, ಅಲ್ಲೇ ಬೇರೆ ಥರ ಆಯಿತು. ಇನ್ನು ಮಧ್ಯಾಹ್ನ ಇವರು ರೇವಣ್ಣವ್ರ ಮಾವನ ಮಗ ಕಾರ್ತಿಕ್ ಅಂತ ಲಾಸ್ಟ್ ವ್ಲಾಗಲ್ಲಿ ತೋರಿಸಿದ್ದೆ. ಅವ್ರ ಅಕ್ಕ ಮತ್ತು ಅವ್ರ ಮಾವನ ಮಗ ಇಬ್ಬರು ಬಂದಿದ್ದರು, ಅವ್ರಿಗೆ ಹುಷಾರಿಲ್ಲ ಅಂತೇಳಿ ನೋಡಲಿಕ್ಕೆ. ಹಾಗಾಗಿ ಹಾಗೆ ಒಂದು ಜಸ್ಟ್ ಒಂದು ಕ್ಲಿಪ್ಪಿಂಗ್ನ ತೊಗೊಂಡಿದ್ದಂಥದ್ದು. ಮುಂದೆ ನೋಡಿ ನಮ್ಮ ಮನೆಯವ್ರ ಕಾಲು ಹೇಗಾಗಿದೆ ಅನ್ನೋದನ್ನು ತೋರಿಸಿದ್ದೀನಿ. ಪ್ರತಿ ವರ್ಷ ಖುಷಿ ಖುಷಿಯಾಗಿ ಭೀಮನಮಾಸೆ ಮಾಡ್ತಿದ್ದೆ. ಈ ವರ್ಷ ತುಂಬ ಬೇಜಾರಾಗಿತ್ತು, ಬಟ್ ಹೇಳ್ಕೊಳಂಗಿಲ್ಲ ಅನ್ನೋ ಥರ. ಬಟ್ ಅವ್ರಿಗಿಂತ ಏನು ಹೆಚ್ಚೇನಲ್ಲ, ಅವರು ಬೇಗ ಹುಷಾರಾಗಲಿ ಅನ್ನೋದೇ ನನ್ನ ಆಸೆ. ಸೊ ಮುಂದೆ ನೋಡಿ ಹೇಗಾಗಿದೆ ಅಂತ.
ನೋಡಿ ಫ್ರೆಂಡ್ಸ್, ಇದು ಕಾಲು ಫುಲ್ಲು ಸ್ವೆಲ್ಲಾಗಿದೆ, ನಿಮಗೆ ಕಾಣಿಸ್ತಾ ಇರ್ಬೋದು, ಫುಲ್ಲು ಸ್ವೆಲ್ಲಾಗಿದೆ. ಇದು ಇರಲಿಲ್ಲ, ನಿನ್ನೆ ನೈಟಿಂದ ಮತ್ತೆ ಮೇಲಕ್ಕೆ ಬಂದಿದೆ, ಇದು ಇರಲಿಲ್ಲ. ಇದು ಬಂದಿಲ್ಲ ಅಂದಿದ್ರೆ ಮೇ ಬಿ ಈ ಕಡೆ ಓಪನ್ ಮಾಡಿ ತೆಗೆದು ಬಿಡೋರಂತೆ. ಬಟ್ ಅದೇ ಹೇಳ್ದಾಗೆ ನಿನ್ನೆಯಿಂದ ಮತ್ತೆ ಕಾಣಿಸ್ಕೊಂಡಿರೋವಂಥದ್ದು. ತೋರಿಸ್ತೀನಿ ನಿಮಗೆ ಯಾವ ಥರ ಆಗಿದೆ ಅಂತ. ನೋಡಿ, ಈ ಥರ ಆಗಿದೆ. ಕಟ್ಟಾಕ್ಸಿದ್ದಕ್ಕೆ ಈ ಥರ ಆಗಿದೆ ಅದು. ಈ ಥರ ಫುಲ್ಲು ಇದಾಗಿದೆ, ಇಲ್ಲೆಲ್ಲ ಸ್ವೆಲ್ ಆಗಿದೆ. ಆಲ್ಮೋಸ್ಟ್ ಇಂಜೆಕ್ಷನ್ನು ಟ್ಯಾಬ್ಲೆಟಲ್ಲಿ ಮೇಂಟೈನ್ ಮಾಡ್ತಾಯಿದ್ದಾರೆ. ನೋಡುವ ನಾಳೆ MRI scanning ಏನು ಮಾಡ್ತಾರೋ ಗೊತ್ತಿಲ್ಲ, ಬೇರೆ ಡಾಕ್ಟ್ರಿಗೆ ಸಜೆಸ್ಟ್ ಮಾಡಿದ್ದಾರೆ. ನಾಳೆ ಹೋಗಿ ಗೊತ್ತಾಗುತ್ತೆ ಫ್ರೆಂಡ್ಸ್ ಇದೇನಾಗಿದೆ ಅಂತ. ನೋಡುವ. ಈ ಕಾಲಿಗೆ ಕುರಿ ನೋಡಿ, ಈ ಕಾಲ್ಗೂ ಈ ಕಾಲ್ಗೂ ವ್ಯತ್ಯಾಸ ಗೊತ್ತಾಗ್ತಾ ಇದೆಯಾ ಯಾವ ಥರ ಆಗಿದೆ ಅಂತ? ಫುಲ್ಲು ಸ್ವೆಲ್ ಆಗಿದೆ. ದಯವಿಟ್ಟು ಸಡನ್ನಾಗಿ ಏನಾದರೂ ಕಾಲು ಪೇಯ್ನ್ ಬಂತು ಅಂದರೆ ಕಟ್ಟಾಕ್ಸೋದು ಈ ಥರ ಎಲ್ಲ ಮಾಡಬೇಡಿ. ಹೋಗಿ ಡಾಕ್ಟ್ರಿಗೆ ತೋರಿಸಿ, ಒಂದು ಸತಿ ಎಕ್ಸ್ರೇ ಮಾಡಿಸಿ, ಆಮೇಲೆ ಟ್ರೀಟ್ಮೆಂಟ್ ತೊಗೊಳ್ಳಿ.
ಒಂದು ಸಲ ಸ್ಕ್ಯಾನ್ ಮಾಡಿಸಿ.
ಈ ಥರ ದಯವಿಟ್ಟು ಯಾರೂ ಮಾಡ್ಕೊಳಕ್ಕೆ ಹೋಗ್ಬೇಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನೋಡ್ಕೊಂಡು ಬಂದ್ರಿ ಅಲ್ವಾ ಯಾವ ಥರ ಆಗಿದೆ ಅಂತ. ಸೊ ಹಿಂಗಾಗಿದೆ. ನಾಳೆ ಹೋಗಬೇಕು ಹಾಸ್ಪಿಟಲ್ಗೆ. ಏನಾಗಿದೆ ಅಂತ ಗೊತ್ತಿಲ್ಲ, ಏನೂ ಆಗಿರಲ್ಲ ಅನ್ನೋದೊಂದು ನಂಬಿಕೆ ಇದೆ. ನೋಡೋಣ. ಸದ್ಯಕ್ಕೆ ಫುಲ್ ಡೀಟೇಲಾಗಿ ಏನೂ ಇದು ಮಾಡಿಲ್ಲ ನಾನು. ಈ ಕಡೆ ತುಂಬ ಬ್ಲೂ ಅಂದರೆ ಡಾರ್ಕ್ ಕಪ್ಪು ಕಲರ್ ಥರ ಆಗಿದೆ, ಗೊತ್ತಿಲ್ಲ. ದೇವ್ರ ದಯೆಯಿಂದ ನಮ್ಮ ಅತ್ತೆನೂ ಕೂಡ ಬರ್ತಾಯಿದ್ದಾರೆ, ನಮ್ಮ ಭಾವ ಕಳಿಸ್ತಾ ಇದ್ದಾರೆ. ಮಕ್ಕಳು ನೋಡ್ಕೋಬೇಕು ಮತ್ತು ಹಾಸ್ಪಿಟಲೆಲ್ಲ ಹೋಗಬೇಕು ಅಂತ ಹೇಳಿ ಅಮ್ಮನೂ ಕೂಡ ಬರ್ತಾಯಿದ್ದಾರೆ. ಹೀಗೆ ನೋಡೋಣ. ಇದು ಕೆಲವ್ರಿಗೆ ಇಷ್ಟ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಎಲ್ಪ್ ಆಗಲಿ ಅನ್ನೋದಕ್ಕೋಸ್ಕರ ನಾನು ಇದನ್ನು ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಅದು ಬಿಟ್ಟರೆ ಬೇರೆ ಉದ್ದೇಶ ಏನೂ ಇಲ್ಲ. ಹೀಗೆ ಸೊ ದಯವಿಟ್ಟು ಯಾರು ನೀವು ಈ ಥರ ಸಡನ್ನಾಗಿ ಹೋಗಿ ಕಟ್ಟಾಕ್ಸೋದು, ನಿಮಗೆ ಗೊತ್ತಿರೋ ಥರ ನೀವೇ ಏನೇನೋ ಟ್ರೀಟ್ಮೆಂಟ್ ಮಾಡ್ಕೊಳ್ಳೋದು ದಯವಿಟ್ಟು ಮಾಡ್ಕೊಂಬಿಡಿ. ಜಸ್ಟ್ ಒಂದು ಸ್ವಲ್ಪ ಪೇಯ್ನ್ ಇದ್ದದಕ್ಕೆ ಹೋಗಿ ಹಾಕ್ಸಿ ನೆಗ್ಲೆಕ್ಟ್ ಮಾಡಿಕೊಂಡು ಈ ರೀತಿ ಮಾಡ್ಕೊಂಡಿದ್ದಾರೆ. ಇವಾಗ ನೆಕ್ಸ್ಟು ನಾಳೆ ಏನು ಹೇಳ್ತಾರೋ ಏನು ಎತ್ತು ಅನ್ನೋದು ಒಂದು ಟೆನ್ಷನ್ ಆಗಿಬಿಟ್ಟಿದೆ ನನಗಂತೂ. ಓಕೆ, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching.